ನಿರಹಂಕಾರಿ ನಿರಾಭಿಮಾನರು ಸ್ವಾಮಿ ವಿವೇಕಾನಂದರು ಮಾತಾಜಿ ತ್ಯಾಗಮಯ್ಯವರು ವಿಶ್ವವಿಖ್ಯಾತ ಸ್ವಾಮಿ ವಿವೇಕಾನಂದರು ನಿರಹಂಕಾರಿ ನಿರಾಭಿಮಾನದ ವ್ಯಕ್ತಿತ್ವವನ್ನು ಹೊಂದಿದ್ರು ಎಂದು ಚಳಕೆರೆಯ ಶಾರದಾಶ್ರಮದ ಅಧ್ಯಕ್ಷರಾದ ಮಾತಾಜಿ ತ್ಯಾಗಮಯ್ಯವರು ತಿಳಿಸಿದರು ನಗರದ ವಾಸವಿ ಕಾಲೋನಿಯ ಶಾರದಾಶ್ರಮದ ದೇವಸ್ಥಾನದಲ್ಲಿ ಆಯೋಜಿಸಿದ್ದ ವಿಶ್ವಗುರು ಸ್ವಾಮಿ ವಿವೇಕಾನಂದರ ಪ್ರವಚನ ಮಾಲಿಕೆ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿ ಅವರು ಮಾತನಾಡಿದರು ನಾಗೇಂದ್ರನಾಥ ಗುಪ್ತರ ಸ್ಮೃತಿಗಳ ಬಗ್ಗೆ ಆಶೀರ್ವಚನ ನೀಡಿದರು ಈ ಸತ್ಸಂಗದ ಆರಂಭದಲ್ಲಿ ಭಜನೆಯನ್ನು ಶಾರದಾಶ್ರಮದ ಸದ್ಭಕ್ತರು ನಡೆಸಿಕೊಟ್ರು ಶ್ರೀಮದ್ ಭಗವದ್ಗೀತೆಯ ಶ್ಲೋಕಗಳನ್ನು ಕುಮಾರಿ ನಿಷ್ಕಲ ಹಾಗೂ ಕುಮಾರಿ ಮನಸಿರಿ ಪಠಿಸಿದ್ರು ಕಾರ್ಯಕ್ರಮದಲ್ಲಿ ಶಾರದಾಶ್ರಮದ ಸದ್ಭಕ್ತರಾದ ಕೀರ್ತನಾ ಅನಿಲ್ ಜಿ ಯಶೋಧ ಪ್ರಕಾಶ್ ಎಂ ಗೀತಾ ನಾಗರಾಜ್ ಗಗನ್ ಸುಮನ್ गमन गीता वेंकटेश रत्न माचन बसपी सीएस भारती वंजाक्षी मोहन मंजुला उमेश सोधामणि कावेरी सुरेश यादव सुमन कोटेश्वर सेर सद्भक्त अर्जुन भगवान स्थिरम् अभ्यासयोगेन ततो मामिच्छातुं धनं जय अभ्यासेप्य मत्कर्मपरमो भव मदर्थमपि कर्माणि

కేవలం నౌవీన ధరించి అందరి केवल तने इसी सामुहिक योगे वक्तीलो आत्मा तरह विषय के लिए ना ब्रह्मांड में आधार हो इसी तने अवलंबन के पुरुष आतंक यदु शास्त्र नहीं लेता है अधिकतर कि सामुहिक योगे दी बना ನಿಮ್ಮ ಉತ್ತರ ಕೊಡುತ್ತೇವೆ ಸ್ವಾಮೀಜಿ ಚಿಟಿಯಲ್ಲಿ ಬರೆದು ತಮ್ಮ ತಮ್ಮ ಜೇಬಲ್ಲಿ ಇಟ್ಟುಕೊಂಡ್ರು ಸ್ವಾಮೀಜಿ ಅವರು ಒಬ್ಬನ ಮುಂದೆ ನೋಡಿ ನಿನ್ನ ಪ್ರಶ್ನೆ ಇತ್ತು ಅದಕ್ಕೆ ಉತ್ತರ ಇದೆ ಉತ್ತರ ಒಬ್ಬನೋ ನಿನ್ನ ಪ್ರಶ್ನೆ ಇದು ಅದಕ್ಕೆ i wow.

Yeah.